ನಮಸ್ಕಾರ Karnataka, welcome to True Lies News. ಒಂದು ಕಡೆ ಪ್ರತಿದಿನ ಒಂದಲ್ಲ ಒಂದು ಕಾರಣಕ್ಕೆ ಸಸ್ಪೆಂಡ್ ಆಗ್ತಾ ಇರೋವಂಥ ಪೊಲೀಸರು, ಕರ್ತವ್ಯ ಲೋಪ ಎಸಗ್ತಾ ಇರೋವಂಥ ಪೊಲೀಸರು, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಈಗ ಪಕ್ಕದ ಮಹಾರಾಷ್ಟ್ರ ಪೊಲೀಸರು ಬಂದು ಬೆಂಗಳೂರಲ್ಲಿರೋ ಡ್ರಗ್ ಫ್ಯಾಕ್ಟ್ರಿಗಳನ್ನು ತೋರಿಸಿ ನಮ್ಮ ನಮ್ಮಕ್ಕೆ ನಮ್ಮ ಮುಖಕ್ಕೆ ಅವಮಾನ ಮಾಡಿ ಹೋಗೋವಂಥ ಪ್ರಸಂಗ ಒಂದು ಕಡೆ ಆದರೆ, ಈ ನಿಟ್ಟಿನಲ್ಲಿ ಕಳೆದ ಒಂದು ವಾರದ ಹಿಂದೆ ಪೊಲೀಸರು ಜಾಲಿ ಮೂಡಲ್ಲಿ ಇರ್ತಾರೆ. ಒಂದು ಕೆಲಸ ಮಾಡಲ್ಲ, ಕ್ರೈಮ್ ಜಾಸ್ತಿ. ಎರಡನೇದು ಅವರೇ ಕ್ರೈಮ್ ಮಾಡಿ ಸಸ್ಪೆಂಡ್ ಆಗಿ ಜೈಲಿಗೆ ಹೋಗೋ ಅನ್ನೋ ಒಂದು ಕೆಟ್ಟ ಹೆಸರನ್ನು ತರ್ತಾ ಇದ್ದಾರೆ. ಜೊತೆಯಲ್ಲಿ ಒಂದಷ್ಟು ಜಾಲಿ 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 ಅಂದರೆ ಇವರೇ ಹೇಳೋ ಪ್ರಕಾರ, ನಾವು ಹೇಳ್ತಾ ಇರೋದಲ್ಲ, ಇವರೇ ಹೇಳ್ತಾರೆ ಕ್ರಿಮಿನಲ್ ಹಿನ್ನೆಲೆ ಅಂತ. ಕೆಲವು ಕ್ರಿಮಿನಲಲ್ಲಿ ಅತಿಯಾದಂಥ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿಗಳ ಬರ್ತ್ಡೇ ಪಾರ್ಟಿಗೆ ಹೋಗಿ ಕಳೆದ ಒಂದು ವಾರದ ಹಿಂದೆ ಓಕೆ ಯಾರೋ ಯಲಹಂಕದ ದಾಸ ಅನ್ನೋ ವ್ಯಕ್ತಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರಂಥ ವ್ಯಕ್ತಿಯಾಗಿದ್ದು, ಆತನ ಪಾರ್ಟಿಗೆ Yelahanka police sub inspector, Yelahanka new town sorry Yelahanka new town police sub inspector Nagaraj ಹೋಗಿ ಅವರ ಚಿತ್ರಗಳು, ಅವರ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ಇದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರ ಗಮನಕ್ಕೆ ಬಂದು, ಡಿ ಜಿ ಪಿ ಸಲೀಂ ಅವರ ಗಮನಕ್ಕೆ ಬಂದು, ಜಾಲಿ ಜಾಲಿ ಖಾಲಿ ಖಾಲಿ okay P S I Nagaraj Yelahanka new town ಅವರನ್ನು ಅಮಾನತುಗೊಳಿಸಿ ಆದೇಶ ಮಾಡ್ತಾರೆ. ಇದು ನಡೆದದ್ದು ಕೇವಲ ಒಂದು ವಾರದ ಹಿಂದೆ, ಹತ್ತು ದಿವಸದ ಹಿಂದೆ ಅಂದ್ಕೊಳ್ಳಿ. ಓಕೆ, ಒಂದು ಕೆಲಸ ಮಾಡಲ್ಲ ಪೊಲೀಸವರು, ಕ್ರೈಮ್ ಮಾಡಿ ತಗಲಾಕೊಳ್ತಾರೆ. ಆಮೇಲೆ ಜೊತೆಯಲ್ಲಿ ಈಗ I think ಕ್ರಿಮಿನಲ್ ಹಿನ್ನೆಲೆ ಉಳ್ಳಿರುವಂಥ ವ್ಯಕ್ತಿಗಳ ಜೊತೆ ಅವರ ಜೊತೆ ಅವರ ಬರ್ಡೇ ಪಾರ್ಟಿಗಳಿಗೆ, ಖಾಸಗಿ ಬರ್ಡೇ ಪಾರ್ಟಿಗಳಿಗೆ ಯೂನಿಫಾರ್ಮ್ ಹಾಕ್ಕೊಂಡು, with a uniform P S I Nagaraj ಹೋಗಿರೋದು ಇತ್ತು ಯೂನಿಫಾರ್ಮ್ ಹಾಕ್ಕೊಂಡು ಬರ್ಡೇಗೆ ಹೋಗಿ ತಗಲಾಕ್ಕೊಂಡು ವೈರಲ್ ಆಗಿ ಈಗ ಸಸ್ಪೆಂಡ್ ಆಗಿದೆ. ಪ್ರಶ್ನೆ ಏನಪ್ಪ ಅಂತಂದರೆ, ಈ ರೀತಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳಿರುವಂಥ ವ್ಯಕ್ತಿಗಳ ಜೊತೆ ಪೊಲೀಸ್ ಅಧಿಕಾರಿಗಳು ಜಾಲಿ ಜಾಲಿ ಫೋಟೋಗಳನ್ನ ತೆಗೆಸ್ಕೊಂಡು ಬರ್ಡೇ ಪಾರ್ಟಿಗಳಿಗೆ ಹೋಗ್ಕೊಂಡು ಆ ಒಂದು ಚಿತ್ರಣಗಳನ್ನು ಸಾಮಾಜಿಕ ಜಾಲತಾಣ ಹರಿದಾಗ ಸಮಾಜಕ್ಕೆ ಎಲ್ಲೋ ಒಂದು ಕಡೆ ಕೆಟ್ಟ ಕೆಟ್ಟ ಸೂಚನೆ ಕೊಟ್ಟಂಗೆ ಆಗುತ್ತೆ. ಎಲ್ಲೋ ಒಂದು ಕಡೆ ಸಮಾಜ ಅಂದ್ಕೊಳುತ್ತೆ, ಓ ಅಂದರೆ ಕ್ರಿಮಿನಲ್ಸು ಮತ್ತು ಪೊಲೀಸರು ಇಬ್ಬರು ಜೊತೆಲಿದ್ದಾರೆ, ನಾವು ಹಿಂಗಪ್ಪ ಜೀವನ ಮಾಡೋದು, ಅಥವಾ ಯಾವುದಾದ್ರೂ ವಿಚಾರಗಳು ಬಂದಾಗ ಜನ ಭಯ ಬೀಳೋವಂಥ ಸಾಧ್ಯತೆ ಇದೆ ಅಂತ. ಆ ನಿಟ್ಟಿನಲ್ಲಿ ಅದನ್ನು ಪೊಲೀಸರು ಹವ್ಯಾಸವಾಗಿ ತಗೊಳ್ಬಾರ್ದು. ಯಾರೋ ಯಾರೋ ಬರ್ಡೇ ಪಾರ್ಟಿ ಕರಿತಾನೆ ಅಂತಂದರೆ ಇವ್ರುಗಳಲ್ಲಿ ಹೋಗಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ಒಂದೇ ಒಂದೇ ಒಂದು ಕಾರಣಕ್ಕೆ ಯಲಹಂಕ ನ್ಯೂಟೌನ್ ಪೊಲೀಸ್ ಕೆ ದಾಸ ಅಂತೆ ಅವ್ರದ್ದು ವಿಡಿಯೋ I think ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ದಾಸ ಅಂತೆ ಇರಲಿ, ಪಾಪ ಅವರು ಒಂದು ಐದಾರು ಕೆ ಜಿ ಚಿನ್ನ ಹಾಕ್ಕೊಂಡು ಬರ್ಡೇ ಪಾರ್ಟಿನ ಮಾಡ್ಕೊತಾ ಇದ್ದಾರೆ. ಐದಾರು ಕೆ ಜಿ ಚಿನ್ನ ಹಾಕ್ಕೊಂಡ್ರು ಅಂತ ದಾಸ ಅನ್ನೋ ವ್ಯಕ್ತಿ, ಯಲಹಂಕ ವ್ಯಕ್ತಿಯ ಬರ್ಡೇ ಪಾರ್ಟಿಗೆ ನ್ಯೂಟೌನ್ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಹೋಗಿ ವೈರಲ್ ಮಾಡಿಕೊಂಡು ಸಸ್ಪೆಂಡ್ ಆಗಿದ್ದು ಇನ್ನು ಕಣ್ಮುಂದೆ ಇದೆ. ಈಗ ಇನ್ನೊಂದು ಫೋಟೋ ವೈರಲ್ ಆಗ್ತಾ ಇದೆ.
ಅದು ಕಳೆದ ಮೂರು ದಿವಸಗಳಿಂದ ಸಾಮಾಜಿಕ ಜಾಲತಾಣ ನಾವು ಸಹ ಪೋಸ್ಟ್ ಹಾಕಿದ್ದವಿ. ನಾವು ಬೆಂಗಳೂರಿನ police city police commissioner Seemant Kumar ಅವ್ರಿಗೆ ಒಂದು ಪೋಸ್ಟನ್ನು ಹಾಕಿ, ಅದು ಬೇರೆ ಯಾರ್ದೂ ಅಲ್ಲ, ಬೆಂಗಳೂರಿನ ಡಿ ಸಿ ಪಿ ಈಶಾನ್ಯ ಸಜಿತ್ ವಿ ಜೆ ಅವರ ಜೊತೆ ಅಕ್ಕಪಕ್ಕ ಅಕ್ಕಪಕ್ಕ ಒಂದು ನಾಲ್ಕು ಜನ ಗುರುತಿಸ್ಕೊಂಡಿದ್ದಾರೆ. ಆಮೇಲೆ ಅವರೂ ಸಹ I mean ತೀವ್ರವಾದಂಥ ಒಂದು ಕ್ರಿಮಿನಲ್ ಹಿನ್ನೆಲೆ ಉಳ್ಳಿರುವಂಥ ವ್ಯಕ್ತಿಗಳು. ಆಮೇಲೆ ಅವರ ಹೆಸರು ಅಮೃತಹಳ್ಳಿ ಏನೋ ಮ ಗೌರೀಶ್ ಅಂತ, ಇನ್ನೊಬ್ಬರು ಏನೋ ಕೃಷ್ಣಪ್ಪ ಅಂತ. ಈ ಗೌರೀಶ್ ಅನ್ನೋವರ ಬರ್ಡೇ I think ಎರಡು ದಿನಗಳ ಹಿಂದೆ ನಡೆದದ್ದು. ಆ ಒಂದು ಪಾರ್ಟಿಗೆ ಅಥವಾ ಆ ಒಂದು ಬರ್ಡೇ ಪಾರ್ಟಿಗೆ ಬೆಂಗಳೂರಿನ ಡಿ ಸಿ ಪಿ ಈಶಾನ್ಯ ಸಜಿತ್ ವಿಜೆ ಹೋಗಿದ್ದಾರೆ ಅಂತ ಅದಕ್ಕೆ ಪುಷ್ಟಿಯನ್ನು ತುಂಬುವ ಹಾಗೆ ಒಂದೆರಡು ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸ್ಕೊಳ್ತಾ ಇದೆ, ವೈರಲ್ ಆಗ್ತಾ ಇದೆ. ಈಗ ಬೆಂಗಳೂರಿಗರು ಏಳು ಕೋಟಿ ಕನ್ನಡಿಗರು ಕೇಳುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಅಕಸ್ಮಾತ್ ನಾವು ಸೀಮಂತ್ ಕುಮಾರ್ ಅವ್ರಿಗೆ, ಡಿ ಜಿ ಪಿ ಸಲೀಂ ಅವ್ರಿಗೆ ಕೇಳೋದೇನು ಅಂತಂದರೆ, ಕನ್ನಡಿಗರ ಪರವಾಗಿ ಏಳು ಕನ್ನಡ ಕೋಟಿ ಕನ್ನಡಿಗರ ಪರವಾಗಿ ಕೇಳೋದೇನು ಅಂತಂದರೆ, ಒಬ್ಬ P S I Nagaraja Yelahanka new ಟೌನ್ಸನು ದಾಸ ಎಂಬ ಕ್ರಿಮಿನಲ್ ಹಿನ್ನೆಲೆ ಉಳ್ಳಿರುವಂಥ ವ್ಯಕ್ತಿಯ ಬರ್ಡೇ ಪಾರ್ಟಿಗೆ ಹೋಗಿದೆ, ಅವನಿಗೆ ಸಸ್ಪೆಂಡ್ ಭಾಗ್ಯವನ್ನು ಕೊಟ್ಟರೆ ಶಿಸ್ತಿನ ಶಿಸ್ತಿದೆ ಪೊಲೀಸ್ ಇಲಾಖೆಯನ್ನು ತೋರಿಸಿದಂಥ ಇದೇ ಪೊಲೀಸ್ ಇಲಾಖೆ. ಅಕಸ್ಮಾತ್ ಈ ಒಂದು ಫೋಟೋ ನಿಜ ಆಗಿದ್ರೆ, ಇವನ್ ಅದನ್ನು ನಿಜನಾ ಸುಳ್ಳ ಅಂತ ಡಿ ಸಿ ಪಿ ನಾ ಈಶಾನ್ಯ ಸಜಿತ್ ವಿಜಯ್ ಅವರ ಫೋಟೋ ನಿಜಾನ ಸುಳ್ಳ ಅಂತ ಇದನ್ನು ಕೂಡ ತನಿಖೆ ಮಾಡಬೇಕು. ನಾವೇನು ಇದನ್ನು ಹೋಗಿದ್ದಾರೆ ಅಂತ ಹೇಳ್ತಾ ಇಲ್ಲ, ಬಟ್ ಈ ಫೋಟೋಗಳು ವೈರಲ್ ಆಗ್ತಾ ಇರೋದ್ರಿಂದ I think ನೈತಿಕವಾಗಿ ಒಂದು ಜವಾಬ್ದಾರಿ ಬರುತ್ತೆ. ಒಂದು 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 ಮಾಧ್ಯಮವಾಗಿ ಅಥವಾ ಒಬ್ಬ ಇಂಡಿವಿಜುವಲ್ ಅಡ್ವೊಕೇಟ್ ಆಗಿ ನಮಗೊಂದು ಜವಾಬ್ದಾರಿ ಇದೆ. ಈ ಫೋಟೋ ವೈರಲ್ ಆಗ್ತಾ ಇರುವಂಥ ಫೋಟೋ ಡಿ ಸಿ ಪಿ ಈಶಾನ್ಯ ಸಜಿತ್ ವಿಜಯ್ ಜೊತೆ ಪ್ರೆಸೆಂಟ್ ಮಿನಿಸ್ಟರ್ ಕೃಷ್ಣ ಬೈರೇಗೌಡನ ಶಿಷ್ಯನೇ ಅಂತ ಹೇಳ್ತಾ ಇರುವಂಥ ಅಮೃತಹಳ್ಳಿ ಗೌರೀಶ್ ಅಂತ ಹೇಳ್ತಾರೆ. ಇವರ ಹಿನ್ನೆಲೆ ಸಹ ಒಂದು ಕ್ರಿಮಿನಲ್ ಹಿನ್ನೆಲೆ ಇದೆ ಅಂತ, ಜೊತೆಯಲ್ಲಿ ಒಬ್ಬ ಕೃಷ್ಣಪ್ಪ ಅವರ ಹಿನ್ನೆಲೆನೂ ಸಹ ಕ್ರಿಮಿನಲ್ ಇದೆ. ಗೌರೀಶನ ಬರ್ಡೇಗೆ ಡಿ ಸಿ ಪಿ ಈಶಾನ್ಯ ಅವರು ಹೋಗಿ ಅಲ್ಲಿ ತೆಗೆದಂಥ ಈ ಫೋಟೋ ಅಂತ ಮಾಹಿತಿಗಳು ಬರ್ತಾ ಇದೆ. ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಅವರೇ, ಸತೀಶ್ ವಿಜಯ್ ಅವರು ಬರ್ಡೇ ಪಾರ್ಟಿಗೆ ಹೋಗಿದ್ದು ನಿಜಾನ? ನಿಜ ಆಗಿದ್ದರೆ, ನಿಜ ಇಲ್ಲ ಅಂತಂದರೆ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಆಯಿತು, definitely we accept it. But ತನಿಖಾಧಾರಿ ಮೇಲೆ ಇರಲಿ. ಆಮೇಲೆ ನಿಜವಾಗಿ ಹೋಗಿದ್ದರೆ ನಮ್ಮ ಹತ್ರ ಅವರು ಫೋನ್ಸ್ ಇರುತ್ತೆ, ವಾಕಿ ಟಾಕೀಸ್ ಇರುತ್ತೆ, ಸುಳ್ಳಂತೂ ಹೇಳಲಿಕ್ಕಾಗಲ್ಲ. ನಿಜವಾಗಲೂ ಅದು ನಿಜವಾದಂಥ ಫೋಟೋ ಆಗಿದ್ದರೆ ದಯಮಾಡಿ D C P north east Sajith ಅವರ ಮೇಲೆ ಒಬ್ಬ ಕ್ರಿಮಿನಲ್ ಇಲ್ಲೇ ಉಳ್ಳಿರುವಂಥ, ಜಸ್ಟ್ because Krishna ಬೈರೇಗೌಡರ ಆಪ್ತರು ಅಂತ ಗೌರೀಶು ಅನ್ಕೊಂಬಿಟ್ರೆ ಅವರ ಬರ್ಡೇ ಪಾರ್ಟಿಗೆ ಯೂನಿಫಾರ್ಮ್ ಹಾಕ್ಕೊಂಡು ಒಬ್ಬ ಡಿ ಸಿ ಪಿ ಹೋಗಿರೋದು ನಿಜಾನಾ? ಒಂದು ನಿಜಾನಾ? ಒಂದು ಕ್ವಶನ್ ಮಾರ್ಕ್. ಸುಳ್ಳಾಗಿದ್ದರೆ ಯಾರು ಈ ಫೋಟೋನ ವೈರಲ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಕ್ರಮ ಜರುಗಿಸಿ. ಯಾಕಂದರೆ ಈ ಫೋಟೋ ನಮಗೂ ಸಹ ಬಂದಿತ್ತು. ನಾವು ಕ್ಲಾರಿಟಿಯನ್ನು ಇದೇ ಕ್ಲಾರಿಟಿಯನ್ನು ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವ್ರು ಕೇಳ್ತಾ ಇದ್ದೀವಿ. ಕರ್ನಾಟಕದ D G P and I G P ಅವರು, ಯಾಕಂದರೆ I P S ರ್ಯಾಂಕಿನ ಅಧಿಕಾರಿ ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿಯ ಬರ್ಡೇಗೆ ಹೋಗಿದ್ದಾರೆ ಅಂತಂದರೆ ನಿಜವಾಗ್ಲೂ ಇದೊಂದು ಪ್ರಶ್ನಾರ್ಥಕ ಚಿಹ್ನೆ. ಸಮಾಜ ಕೇಳ್ತದೆ, ಒಬ್ಬ ಡಿ ಸಿ ಪಿ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿಯ ಬರ್ಡೇ ಪಾರ್ಟಿಗೆ ಹೋಗ್ಬೋದಾ? ಒಬ್ಬ ಪಿ ಎಸ್ ಐ ಹೋದರೆ ಅವನಿಗೆ ಅಮಾನತು ಮಾಡುವಂಥ ಇದೇ ವ್ಯವಸ್ಥೆ, ಪ್ರಶ್ನೆ ಶಿಸ್ತನ್ನು ಕಲಿಸುವಂಥ ಇದೇ ವ್ಯವಸ್ಥೆ ಒಬ್ಬ ಡಿ ಸಿ ಪಿ ಹೋಗಿದ್ದರೆ ಕ್ವಶನ್ ಮಾರ್ಕ್ ಹೋಗಿದ್ದರೆ, ಹೋಗಿದ್ದಾರೋ ಇಲ್ಲೋ ಗೊತ್ತಿಲ್ಲ. ತಾವು ದಯಮಾಡಿ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಈ ಫೋಟೋ ನಿಜನಾ ಅಲ್ಲ ಅಂತ ಕರ್ನಾಟಕದ ಏಳು ಕೋಟಿ ಕ ಕನ್ನಡಿಗರು ಕೇಳ್ತಾ ಇದ್ದಾರೆ, ಸಮಾಜ ಕೇಳ್ತಾ ಇದೆ, ವ್ಯವಸ್ಥೆ ಕೇಳ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ಒಂದು ಫ್ಯಾಕ್ಚುಯಲ್ ರಿಪೋರ್ಟನ್ನು ತಗೊಂಡು ಅಕಸ್ಮಾತ್ D C P north east Gourish ಅವರ ಬರ್ಡೇಗೆ ಹೋಗಿದ್ದರೆ ಯಾವ ಕ್ರಮ ತೆಗೆದುಕೊಳ್ಳುತ್ತೆ ಪೊಲೀಸ್ ಇಲಾಖೆ? ನಿಮ್ಮ ಮೇಲೆ ಒಂದು ನೈತಿಕ ಜವಾಬ್ದಾರಿ ಇದೆ, ಸಮಾಜ ನೋಡ್ತಾ ಇದೆ. ಎಲ್ಲಂದರಲ್ಲಿ ಹೇಗಂದರೆ ಆಗಿ ಯೂನಿಫಾರ್ಮ್ ಹಾಕ್ಕೊಂಡು ಯಾರ್ಯಾರ ಜೊತೆನೋ ಫೋಟೋಗಳನ್ನು ತೆಗೆಸ್ಕೊಂಡು ಅದನ್ನು ವೈರಲ್ ಮಾಡಿದಾಗ ಸಮಾಜಕ್ಕೆ ಕೆಟ್ಟ ಮೆಸೇಜನ್ನು ಕೊಡುವಂತಾಗುತ್ತೆ ಅಂತ ಹೇಳುತ್ತಾ, ಒಬ್ಬ P S I, New Town P S I ನಾಗರಾಜನ್ನ birthday ಪಾರ್ಟಿಗೆ ದಾಸನ ದಾಸ ಅನ್ನೋ ವ್ಯಕ್ತಿಯ ಬರ್ಡೇ ಪಾರ್ಟಿಗೆ ಹೋದರೆ ಸಸ್ಪೆಂಡ್ ಮಾಡ್ದ ಮಾಡುವಂಥ ಪೊಲೀಸ್ ಇಲಾಖೆ. ಇದೇ ಡಿ ಸಿ ಪಿ ಅವರು ಸಜೀತ್, ಡಿ ಸಿ ಪಿ ಸಜೀತ್ ಅವರು ಅಮೃತಹಳ್ಳಿ ಗೌರೀಶನ ಬರ್ಡೇ ಪಾರ್ಟಿಗೆ ಹೋಗಿರೋದು ನಿಜ, ಆ ಫೋಟೋ ನಿಜ ಆಗಿದ್ದರೆ ಅದೇ ಕ್ರಮವನ್ನು ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಅಥವಾ ಪಿ ಎಸ್ ಐನ ಬಲಿ ಕೊಡ್ತೀವಿ, I P ಎಸ್ನ ಉಳಿಸ್ತೀವಿ ಅನ್ನೋ ಮನಸ್ಥಿತಿ ಏನಾದರೂ ಕರ್ನಾಟಕ ಪೊಲೀಸ್ಗೆ, ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ಗೆ ಇದೆಯಾ? ವ್ಯತ್ಯಾಸ ಇದೆಯಾ? ಒಬ್ಬ ಪಿ ಎಸ್ ಐನ ಸಸ್ಪೆಂಡ್ ಮಾಡ್ತೀವಿ ಈಸಿಯಾಗಿ, ಒಬ್ಬ I P S officer ಇಲ್ಲ ಒಂದು ವಾರ್ನಿಂಗ್ ಮಾಡಿ ಬಿಡ್ತೀವಿ ಅಂತಲೇ ಹೇಳ್ತಾರೆ. ಮೊದಲನೇದಾಗಿ ಆ ಫೋಟೋ ಆ ಫೋಟೋ ನಿಜಾನ, ಇದು ನಮಗೆ ಬೇಕಾಗಿರೋದು. ಹೋಗಿದ್ದು ನಿಜಾನ? ಹೋಗಿದ್ದು ನಿಜನೇ ಆಗಿದ್ದರೆ, ಆ ಫೋಟೋನ ನಿಜನೇ ಆಗಿದ್ದರೆ I think I think ಒಂದು ದೊಡ್ಡ ಜವಾಬ್ದಾರಿ ಸೀಮಂತ್ ಕುಮಾರ್ ಸಿಂಗ್ ಅವರ ಮೇಲೆ ಇದೆ. ಶಿಸ್ತು ಕ್ರಮ ಜರುಗಿಸಲೇಬೇಕು ಅದು ನಿಜ ಆಗಿದ್ದರೆ ಅಂತ ಹೇಳುತ್ತಾ, ಪೊಲೀಸ್ ಅವರು ಜಾಲಿ ಮೂಡ್ಗಿಂತ ತಮ್ಮ ಕರ್ತವ್ಯದ ಮೂಡಿಗೆ ಬಂದರೆ ತುಂಬ ಒಳ್ಳೆಯದು. ಪಕ್ಕದ ಪಕ್ಕದ ರಾಜ್ಯದ ಮಹಾರಾಷ್ಟ್ರ ಪೊಲೀಸವರು ಬಂದು ನಮಗೆ ಇಲ್ಲಿರುವ ಇಲ್ಲಿ ಅಡಗಿರುವ ಡ್ರಗ್ ಫ್ಯಾಕ್ಟ್ರಿಗಳನ್ನ ಹುಡುಕಿ ಕೊಡುವಂಥ ಮಟ್ಟಕ್ಕೆ, ಆಮೇಲೆ ಹುಡುಕಿ ಕೊಟ್ಟ ಮೇಲೆ ಪೋ ಮೂರು ಜನ ಇನ್ಸ್ಪೆಕ್ಟರ್ಗಳನ್ನು ಕೊತ್ತನೂರು, ಬಾಗ್ಲೂರು, ಆವಲಹಳ್ಳಿ ಇನ್ಸ್ಪೆಕ್ಟರ್ಗಳನ್ನು ಸಸ್ಪೆಂಡ್ ಮಾಡಲಿಕ್ಕೆ ಮೀನಾಮೇಷ ಎಣಿಸಿ ಕೊನೆಗೆ ನಾವು ಸಿ ಬಿ ಐಗೆ ಕಂಪ್ಲೇಂಟ್ ಕೊಡ್ತೀವಿ ಅಂದಾಗ ತದನಂತರ ಕ ಗೃಹ ಸಚಿವರು ಅಮಾನತು ಆದೇಶವನ್ನು ಮಾಡಿಸಿದ್ದಾರೆ ಅಂತ ಕೇಳ್ಪಡ್ತಾ ಇದ್ದೀವಿ. ಪೊಲೀಸರು ಕರ್ತವ್ಯ ಮಾಡಬೇಕೇ ಹೊರತು ಈ ರೀತಿ ಬರ್ಡೇ ಪಾರ್ಟಿಗಳಲ್ಲಿ ಅದು ನೀವೇ ಕ್ರಿಮಿನಲ್ ಅಂತ ಕೇಸುಗಳನ್ನು ಹಾಕಿ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ಹೇಳುವಂಥ ನೀವುಗಳೇ ಅವ್ರ ಜೊತೆ ಕಾಣಿಸ್ಕೊಂಡಾಗ ಸಮಾಜ ದಿಗ್ಭ್ರಮೆಯಾಗತ್ತೆ. ಸಮಾಜ ಸುಸ್ತಾಗತ್ತೆ, ಸಮಾಜ ಭಯ ಬೀಳುತ್ತೆ. ಹಾಗಾಗಿ ದಯಮಾಡಿ ಪೊಲೀಸವರು ಯೂನಿಫಾರ್ಮ್ಗಳನ್ನ ಹಾಕ್ಕೊಂಡು ಬರ್ಡೇ ಪಾರ್ಟಿಗಳಿಗೆ ಹೋಗೋದನ್ನು I think I think I think avoid ಮಾಡಿದ್ರೆ ಒಳ್ಳೆಯದು. ಬಟ್ ಈಗ ಆಗಿರುವಂಥ ಈ ಫೋಟೋ ನಿಜಾನ ಅಂತ ನಮಗೆ ತಿಳಿಸ್ಬೇಕು, ಕರ್ನಾಟಕಕ್ಕೆ ತಿಳಿಸ್ಬೇಕು. ಅಕಸ್ಮಾತ್ ಅವ್ರು ಹೋಗಿರೋದು ನಿಜ ಆಗಿದ್ದರೆ ಆಗಿದ್ದರೆ ದಯಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ಆಗಬೇಕು. ಅದು ಪಿ ಎಸ್ ಐ ನಾಗರಾಜ್ ಆಗಿರಲಿ ಅಥವಾ D C P north east Sajith ಆಗಿರಲಿ, ಕಾನೂನರ ಮುಂದೆ ಇಬ್ಬರೂ ಒಂದೇ. ಆರ್ಟಿಕಲ್ ಹದಿನಾಲ್ಕು ಹೇಳುತ್ತೆ ದೇಶದ ಸಂವಿಧಾನ, ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ ಹೇಳ್ತಾ ಭ್ರಷ್ಟರೇ ಎಚ್ಚರ. ನಮ್ಮ True Lies News channel ನಿಮ್ಮನ್ನು ನೋಡ್ತಾ ಇದೆ. ಧನ್ಯವಾದಗಳು ಕರ್ನಾಟಕ, ಮತ್ತೆ ಸಿಗೋಣ.